ಖ್ಯಾತ ಗಾಯಕರು ಹೊಕ್ಕೀರ ಹೋಗ ಇನ್ಯಾಕ ಸೋಗ.
ಎಲ್ಲ ಬಾಡ್ಗಿ ಗ್ರಾಮದ ಜನಪದ ಪ್ರೇಮಿಗಳಿಗೆ ಈ ಚಿಕ್ಕ ಕಲಾವಿದ Prabhu aralimatti ಮಾಡುವ ದೊಡ್ಡ ನಮಸ್ಕಾರಗಳು. ನಾ ಇನ್ನೂ ಬೆಳೆಯುವಂಥ ಸಣ್ಣ ಕಲಾವಿದ, ರಗಡ್ ಸಪೋರ್ಟ್ ಮಾಡತ್ತೀರಿ, ಇದೇ ರೀತಿ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ನಾ ಒಂದು ಹುಡುಗಿಗೆ ಇಲ್ಲಿ ಜಾಗ ಕೊಟ್ಟಿನಿ, ಹಂಗೆ ನೀವು ಕೊಟ್ಟಿರ್ತೀರಿ, ಎಲ್ಲರೂ ಇಲ್ಲೇ ಕೊಡ್ತಾರು. ನಾನು ಆಕಿಗೆ ಇಲ್ಲೇ ಕೊಟ್ಟಿನಿ, ಆಕೆ ಮಾಡೇ ಬಿಟ್ಲು. ಅದಕ್ಕಾಗಿ ಆಕೆ ನಿಲ್ಲೇ ಇಟ್ನಿ, ಆಕೆ ನಾನು ಇಲ್ಲೇ ಇಟ್ಲು, ಅದಕ್ಕೆ ನಾನು ಆಕೆ ಇಲ್ಲೇ ಇಟ್ನಿ. ಅದಕ್ಕಾಗಿ ಬರ್ದ್ನಿ, ಹೊಕ್ಕೀರ ಹೋಗ ಇನ್ಯಾಕ ಸೋಗ ನಿಂಗ ಎಲ್ಲೋ ಕೊಟ್ಟಿನ ಜಾಗ. ಹೊಕ್ಕೀರ ಹೋಗ ಇನ್ಯಾಕ ಸೋಗ ನಿಂಗ ಎಲ್ಲೋ ಕೊಟ್ಟಿನ ಜಾಗ. ಹರ್ದಂಗ ಹಗ್ಗ
ಬಿಟ್ಟಾದಿ
ಎಳಿಬ್ಯಾಡ ರಾಗ,
ಕೆಟ್ಟದಿ
ಹರ್ದಂಗ ಹಗ್ಗ
ಬಿಟ್ಟಾದಿ
ಎಳಿಬ್ಯಾಡ ರಾಗ. ಹೊಕ್ಕೀರ ಹೋಗ ಇನ್ಯಾಕ ಸೋಗ ನಿಂಗ ಎಲ್ಲೋ ಕೊಟ್ಟಿನ ಜಾಗ. ಹರ್ದಂಗ ಹಗ್ಗ
ಬಿಟ್ಟಾದಿ
ಎಳಿಬ್ಯಾಡ ರಾಗ,
ಕೆಟ್ಟದಿ
ಹರ್ದಂಗ ಹಗ್ಗ
ಬಿಟ್ಟಾದಿ.
ಅಳಬ್ಯಾಡ ಹೋಗ. ರಾಗ.